ನಮಸ್ತೆ ಕರ್ನಾಟಕ, welcome back to Mask Man Kannada channel. ಇವಾಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಸ್ಮೃತಿ ಮಂಧಾನ ಮದುವೆ ಮುರಿದು ಬಿತ್ತು. ಅವರು ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ನಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಮದುವೆ ಮುರಿದು ಬಿದ್ದ ವಿಷಯದ ಕುರಿತಾಗಿ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಒಂದು ತಿಂಗಳಿಂದ ಏನೇನು ನಡೀತಿತ್ತು, ಕೆಲವೊಂದು ಬೆಳವಣಿಗೆಗಳು ಅಥವಾ ರೂಮರ್ಸ್ ಇರ್ಬೋದು, ಹೀಗೆ ಅವರ ಮದುವೆ ಮುರಿದು ಬಿದ್ದಿದ್ರ ಬಗ್ಗೆ ಆ, ಒಂದು ತಿಂಗಳಿಂದ ಸುಮಾರು ಥರದ ಮಾತುಕತೆಗಳು ಆಗ್ತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಅದೆಲ್ಲದಕ್ಕೂ ಕೂಡ ಇವತ್ತು ಸ್ಮೃತಿ ಮಂಧಾನ ಅವರು ಖುದ್ದಾಗಿ ಕೆ- ಒಂದು ಪೋಸ್ಟ್ ಮಾಡುವ ಮೂಲಕ ಅದಕ್ಕೆ ಉತ್ತರವನ್ನು ನೀಡಿದ್ದಾರೆ. ಬಾಲಿವುಡ್ನ ಮ್ಯೂಸಿಕ್ ಕಂಪೋಸರ್ ಪಾಲಶ್ ಮುಚ್ಚಲ್ ಜೊತೆ ನವೆಂಬರ್ ಇಪ್ಪತ್ತೇಳಕ್ಕೆ ಏನು ಮದುವೆ ಆಗಬೇಕಿತ್ತು ಸ್ಮೃತಿ ಮಂಧಾನ ಅವರ ಜೊತೆಗೆ, ಅದು ಮದುವೆ ಮುಂದಿನ ದಿನವೇ ಮುರಿದು ಬಿತ್ತು. ಅವಾಗಿನ ಒಂದು ನ್ಯೂಸ್ನ ಪ್ರಕಾರ ಸ್ಮೃತಿ ಮಂಧಾನ ಅವರ ತಂದೆಯ ಹೆಲ್ತ್ ಇಶ್ಯೂ ಕಾರಣದಿಂದಾಗಿ ಮದುವೆ ಮುಂದೂಡಲಾಗಿತ್ತು ಅಂತ ಒಂದು ಕಡೆ ನ್ಯೂಸ್ ಆಗುತ್ತೆ. ಇನ್ನೊಂದು ಕಡೆ ರೂಮರ್ಸ್ ಅಂತಾನೆ ಹೇಳ್ಬೋದು. ಆ ಪಾಲಶ್ ಮುಚ್ಚಲ್ ಅವರಿಗೆ ಬೇರೊಂದು ಹುಡುಗಿಯ ಜೊತೆಗೆ ಅಫೇರ್ ಅಥವಾ ಲವ್ ಏನೋ ಗೊತ್ತಿಲ್ಲ, ಬಟ್ ಆ ಕನೆಕ್ಷನ್ ಇರೋದ್ರಿಂದ ಈ ಮದುವೆಯನ್ನು ಮುನ್ ಮುಂದೂಡಲಾಗಿತ್ತಂತ ನ್ಯೂಸ್ ಬರ್ತಾ ಇತ್ತು. ಒಂದು ಲೆಕ್ಕನೆ ಕ್ಯಾನ್ಸಲ್ ಅಂತಾನೆ ಹೇಳ್ತಾ ಇದ್ರು. ಸ್ಮೃತಿ ಮಂಧಾನ ಅವರು ತಮ್ಮ ಎಲ್ಲ ಮದುವೆ ಪೋಸ್ಟ್ಗಳನ್ನು ಕ- ಸಹ ಡಿಲೀಟ್ ಮಾಡಿದ್ರು ಆ ಹೊತ್ತಿಗೆ. ಅದು ಕೆಲವೊಂದು ರೂಮರ್ಸ್ಗಳಿಗೆ ಎಡೆ ಮಾಡಿಕೊಟ್ಟಿತ್ತು ಆವತ್ತೇನೆ. ಹಾಗೆಯೇ ಸ್ಮೃತಿ ಮಂಧಾನ ಗೆಳತಿಯರಾದಂಥ ಶ್ರೇಯಾಂಕಾ ಪಾಟೀಲ್, ರಾಧಾ ಯಾದವ್, ಜೆಮಿಮಾ ರೋಡ್ರಿಗಸ್ ಇರ್ಬೋದು, ಇವರೆಲ್ಲರೂ ಕೂಡ ಪಾಲಶ್ ಮುಚ್ಚಾಲ್ ಅವರನ್ನು ಇನ್ಸ್ಟಾಗ್ರಾಮ್ನಲ್ಲಿ ಅನ್ಫಾಲೋ ಮಾಡಿದ್ರು. ಹಾಗೆಯೇ ಮದುವೆಗೆ ಸಂಬಂಧಿಸಿದಂತಹ ಎಲ್ಲ ಏನು ಪೋಸ್ಟ್ಗಳ ಪೋಸ್ಟ್ಗಳಾಗಿರ್ಬೋದು ಅಥವಾ ಎಲ್ಲ ಇಮೇಜ್ಗಳನ್ನು ಕೂಡ ಡಿಲೀಟ್ ಮಾಡಿದ್ರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಿಂದ. ಇದು ಆ ಹೊತ್ತಿಗೆ ನಡೆದಂತಹ ಕೆಲವೊಂದು ಬೆಳವಣಿಗೆ ಆಗಿತ್ತು. ಇದರಿಂದ ಒಂದು ಲೆಕ್ಕ ನೋಡ್ಬೋದಾಗಿತ್ತು, ಏನಂದರೆ ಮದುವೆ ಆಲ್ಮೋಸ್ಟ್ ಮುರಿದು ಬಿದ್ದಿದೆ ಅಂತ. ಆದರೆ ಯಾವುದಕ್ಕೆ ಕನ್ಫರ್ಮೇಷನ್ ಕೂಡ ಯಾವ ಫ್ಯಾಮಿಲಿಯಿಂದನೂ ಬರಲಿಲ್ಲ. ಇವಾಗ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನಗಳ ನಂತರ ಸ್ಮೃತಿ ಮಂಧಾನ ತಾವೇ ಖುದ್ದಾಗಿ ಒಂದು ಪೋಸ್ಟ್ ಮಾಡುವ ಮೂಲಕ ಎಲ್ಲ ಬೆಳವಣಿಗೆಗಳಿಗೆ ಒಂದು ಉತ್ತರ ನೀಡಿದ್ದಾರೆ. ಆ ಪೋಸ್ಟ್ನಲ್ಲಿ ಏನಿದೆ ಅಂತ ನೋಡೋಣ. ಕೆಲವೊಂದು ಕಳೆದ ವಾರಗಳಾಗಿರ್ಬೋದು, ದಿನಗಳಾಗಿರ್ಬೋದು, ನಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಕೆಲವೊಂದು ಬೆಳವಣಿಗೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ನಾನು ಒಬ್ಬಳು ಪ್ರೈವೇಟ್ ಪರ್ಸನ್, ನನಗೆ ಕೆಲವೊಂದು ವಿಷಯಗಳನ್ನು ಅತ್ಯಂತವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡುವುದು ಇಷ್ಟವಿರುವುದಿಲ್ಲ. ಆದರೂ ಕೆ ಈ ನನ್ನ ಒಂದು ವಿಷಯಕ್ಕೆ ನಾನು ಕನ್ಫರ್ಮೇಷನ್ ಕೊಡಬೇಕಿತ್ತು. ಸೊ ಆದ್ದರಿಂದ ನಾನು ಈ ಪೋಸ್ಟ್ ಮಾಡ್ತಾ ಇದ್ದೀನಿ. ನಾನು ಈ ಎಲ್ಲ ವಿಷಯಗಳನ್ನು ಕ್ಲೋಸ್ ಮಾಡಲು ಇಷ್ಟಪಡ್ತೀನಿ. ನಮ್ಮ ಮದುವೆ ಏನಿದೆ ಅದು ಮುಗಿದ ಹೋದ ವಿಷಯ. ನಾನು ನಮ್ಮ ಪ್ರೈವಸಿಯನ್ನು ಕಾಪಾಡಿ, ಯಾರು ಕೂಡ ನಮ್ಮ ಪ್ರೈವಸಿಗೆ ಭಂಗ ತರಬೇಡಿ. ನಮ್ಮ ಎರಡು ಫ್ಯಾಮಿಲಿಯ ಪ್ರೈವಸಿನ ಕಾಪಾಡಬೇಕು. ನಾವು ಎಲ್ಲ ಎರಡು ಫ್ಯಾಮಿಲಿಯವರು ಕೂಡ ಆಗಿರ್ಬೋದು, ನಾವು ತುಂಬ ಒಂದು ಕಷ್ಟದ ಹಾದಿಯಲ್ಲಿ ನಡೆಯುತ್ತಿದ್ದೇವೆ. ಸೊ ನಿಮ್ಮೆಲ್ಲರ ಸಹಕಾರ ಬೇಕು. ನಾವು ನಮ್ಮ ಓನ್ ವೇಯಲ್ಲಿ ಮುಂದು ಮುಂದುವರಿಯಲು ನಿರ್ಧಾರ ಮಾಡಿದ್ದೀವಿ ಅಂತ ಪೋಸ್ಟ್ ಮಾಡಿದರು. ನಾನು ಇಂಡಿಯಾಕ್ಕೋಸ್ಕರ ಕೆಲವೊಂದು ಟ್ರೋಫಿಗಳನ್ನು ವಿನ್ ಮಾಡಲು ಬಯಸ್ತೇನೆ. ಸೊ ನನ್ನ ಕ್ರಿಕೆಟ್ ಕರಿಯರ್ಗೆ ನಾನು ಒತ್ತು ಕೊಡಲು ಬಯಸ್ತೇನೆ. ಸೊ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಅದು ಬಿಟ್ಟು ನನ್ನ ಪ್ರೈವಸಿಗೆ ಭಂಗ ತರಬೇಡಿ ಅಂತ ಅವರು ಪೋಸ್ಟ್ ಮಾಡಿದ್ದಾರೆ.
Thank you for your support, it's time to move forward ಅಂತ ಹೇಳಿದ್ದಾರೆ. ಸೊ ಸೊ ಈ ಎಲ್ಲ ವಿಷಯಗಳನ್ನು ಬಿಟ್ಟು ಮುಂದಕ್ಕೆ ಹೋಗಬೇಕು ಅಂತ ಅವರ ಆಸೆ ಉಂಟು. ಸೊ ಇದಿಷ್ಟು ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹೇಳಿಕೊಂಡಿದ್ದು. ಯಾವುದಕ್ಕೂ ಒಂದು ಕ್ಲಾರಿಟಿ ಇರಲಿ ಅಂತ ಅವರು ಈ ಪೋಸ್ಟನ್ನು ಹಾಕಿದ್ದಾರೆ. ಅವರು ಏನು ಮಾತಾಡದೇ ಇದ್ರೂ ಕೂಡ ಕೆಲವೊಂದು ರೂಮರ್ಸ್ಗಳು ತುಂಬಾ ಜಾಸ್ತಿ ಆಗ್ತಾ ಇತ್ತು. ಸೊ ಅವರ ಅವರ ಏನು ಉತ್ತರ ಉಂಟು, ಎಲ್ಲ ರೂಮರ್ಸ್ಗಳಿಗೆ ಒಂದು ಬ್ರೇಕ್ ಹಾಕ್ಬೋದು. ಅವರು ತಮ್ಮ ಮುಂದಿನ ಜೀವನವನ್ನು ಯಾವುದೇ ರೂಮರ್ಸ್ಗಳಿಲ್ಲದೆ ಕಳೆಯಲು ಇಷ್ಟಪಡ್ತಾರೆ. ಸೊ ಅದರಿಂದ ಎಲ್ಲದಕ್ಕೂ ಬ್ರೇಕ್ ಇರಲಿ ಅಂತ ಅವರು ಈ ಪೋಸ್ಟ್ ಮಾಡಿರ್ತಾರೆ. ಸೊ ಎಲ್ಲರೂ ಕೂಡ ಅದನ್ನು ತಿಳ್ಕೊಳ್ಬೇಕು, ಅವರ ಪ್ರೈವಸಿಗೆ ಭಂಗ ತರಬಾರ್ದು ಯಾರು. ಅವರ ಮುಂದಿನ ಜೀವನ ಸುಖಮಯವಾಗಿರಲಿ ಅಂತ ಅಷ್ಟೇ ನಾವು ಬಯಸ್ಬೋದು. ಅದು ಬಿಟ್ಟರೆ ನಮ್ಮ ಕೈಲಿ ಬೇರೆನಿಲ್ಲ. ಸೊ ಎಲ್ಲರೂ ಖುಷಿಯಾಗಿರಿ, ಕ್ಷೇಮವಾಗಿರಿ. ನಮಸ್ಕಾರ.